Welcome back to new video. ರೈತ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ASHOK AGRO STUDIOಗೆ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಕು ಸಹ ಮಾತಾಡೋದಕ್ಕೆ ಬಂದಿದ್ದೀನಿ. ಏನು ಅದು ಅಂತಂದರೆ ಉಣ್ಣೆ ನಿವಾರಣೆ. ನಮ್ಮ ನಮ್ಮ ಒಂದು ಡೈರಿ ಫಾರ್ಮಲ್ಲಿ ನಮ್ಮ ಒಂದು ಹಸುಗಳಿಗೆ ಕಾಟ ಕೊಡ್ತಕ್ಕಂತಹ ಉಣ್ಣೆಗಳ ನಿವಾರಣೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಏನು ಅದಕ್ಕೆ ನಮ್ಮ ಮನೆ ಮದ್ದು ಇದೆ, ಅಂದರೆ ಓನಾಗಿ ನಮ್ಮ ಒಂದು ಮನೆಯಲ್ಲೇ ದೊರೆತಕ್ಕಂತಹ ಕೆಲವೊಂದು ಮನೆ ಮದ್ದುಗಳನ್ನು ಬಳಸ್ಕೊಂಡು ಅದನ್ನು ಯಾವ ರೀತಿ ನಿವಾರಣೆ ಮಾಡ್ಕೋಬೇಕು, ಪ್ಲಸ್ ಅದಕ್ಕೆ ಅದು ಕಂಟ್ರೋಲ್ ಆಗಲಿಲ್ಲ ಅಂತ ಅಂದರೆ ಮ ಹೊರಗಡೆ ನಾವು ಯಾವ ಔಷಧಿಯನ್ನು ಬಳಸಿದ್ರೆ ಅದು ಕಂಟ್ರೋಲ್ ಆಗುತ್ತೆ ಅನ್ನೋದನ್ನು, ಮತ್ತು ಇದರಿಂದ ಏನು ತೊಂದರೆ ಆಗುತ್ತೆ, ತೊಂದರೆ ಆಗೋದ್ರಿಂದ ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹೆಚ್ಚಿನದಾಗಿ ವಿವರಣೆಯನ್ನು ಕೊಡ್ತಾ ಹೋಗೋಣ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get into the video. Yes, ಉಣ್ಣೆಗಳ ಕಾಟವನ್ನು ನಾವು ಯಾವ ರೀತಿ ನಿವಾರಿಸ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟಾಗಿ ನಾನು ಅದನ್ನು ಮಾತಾಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ನಮ್ಮ ಮನೆ ಮದ್ದುಗಳು ನಮಗೆ ಏನು ನಮ್ಮ ಮನೆಯಲ್ಲೇ ದೊರೆತೇವೆ ಅವುಗಳನ್ನು ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಉಣ್ಣೆ ಕಾಟವನ್ನು ನಿವಾರಣೆ ಮಾಡ್ಬೋದು ಅನ್ನೋದನ್ನು ನಾನು ಫಸ್ಟ್ ಮಾತಾಡ್ತಾ ಹೋಗ್ತೀನಿ. ಸೊ ಅದರಲ್ಲಿ ಓಕೆ, ಉಣ್ಣೆ ಕಾಟದನ್ನು ಯಾವ ರೀತಿ ಉಣ್ಣೆ ಕಾಟ ಕೊಡುತ್ತೆ ಹಸುಗಳಿಗೆ, ಇದು ಯಾವುಗಳಲ್ಲಿ ಹೆಚ್ಚಿನದಾಗಿ ಬರುತ್ತೆ ಅನ್ನೋದನ್ನು ನಾವು ಫಸ್ಟು ವಿಚಾರಣೆ ಮಾಡೋದಾದರೆ, ಸೊ ಈ ಒಂದು ಉಣ್ಣೆಗಳ ಕಾಟ ಹೆಚ್ಚಿನದಾಗಿ ನಾಟಿ ಹಸುಗಳಿಗೆ ಬರೋಲ್ಲ, ಎಮ್ಮೆಗಳಿಗೆ ಬರೋಲ್ಲ, ಎಚ್ ಎಫ್ ಹಸುಗಳಿಗೆ ಮತ್ತು ಜರ್ಸಿ ಹಸುಗಳಿಗೆ, ಈ ಒಂದು ವಿದೇಶಿ ತಳಿಗಳಿಗೆ ಮಾತ್ರ ಬರುತ್ತೆ. ಯಾಕೆ ಈ ಎರಡೇ ಹಸುಗಳಿಗೆ ಬರುತ್ತೆ? ನಮ್ಮಲ್ಲಿರೋದು ಅವೆರಡೇ ಹಸುಗಳು, ಅದಕ್ಕೆ ಬರುತ್ತೆ. ನಾಟಿ ಹಸುಗೆ ಯಾಕೆ ಬರೋದಿಲ್ಲ, ಎಮ್ಮೆಗಳಿಗೆ ಯಾಕೆ ಬರೋದಿಲ್ಲ? ನಾಟಿ ಹಸುಗಳಿಗೆ ಹೆಚ್ಚು ರೋಗ ನಿರೋಧಕ ಶಕ್ತಿ ಇರುತ್ತೆ, ಇಮ್ಯುನಿಟಿ ಪವರ್ ಇರುತ್ತೆ. ಎಲ್ಲಿ ಇಮ್ಯುನಿಟಿ ಪವರ್ ಡೌನ್ ಆಗುತ್ತೋ ಅಂಥ ಒಂದು ಹಸುಗಳಿಗೆ ಬೇಗನೆ ಅಟ್ಯಾಕ್ ಆಗ್ತಕ್ಕಂಥ ಒಂದು ಕಾಯಿಲೆ ಈ ಉಣ್ಣೆ ಕಾಯಿಲೆ, ಉಣ್ಣೆಗಳು ಬೀಳ್ತಕ್ಕಂಥದ್ದು. ಸೊ ಅವು ರಕ್ತವನ್ನು ಹೀರಿಬಿಟ್ಟು ಅದು ರಕ್ತವನ್ನು ಏನು ಮಾಡ್ತಾನೆ ಗಟ್ಟಿ ಅಂದರೆ ಆರೋಗ್ಯವಾಗಿರೋ ರಕ್ತವನ್ನು ನೀರು ನೀರಾಗಿ ಮಾಡಿಬಿಟ್ಟು ಅನಿಮಿಯ ರೋಗನೋ ಇನ್ನೊಂದು ರೋಗನೋ ಬರೋ ರೀತಿ ಮಾಡೋದಕ್ಕೆ ಈ ಉಣ್ಣೆಗಳು ಹೆಚ್ಚು ಶ್ರಮ ಪಡ್ತವೆ. ಸೊ ಆ ಒಂದು ಇದರಲ್ಲಿ ಹಾಲು ಅಂತಕ್ಕಂಥದ್ದು ಡೌನ್ ಆಗೋಗುತ್ತೆ. ಡೌ ಹಾಲು ಡೌನ್ ಆಗೋದಷ್ಟೇ ಅಲ್ಲ, ಹಸುವಿನ ಒಂದು ಪ್ರಾಣದ ಮೇಲೆ ಅದು ಹಾಹಾಕಾರವನ್ನು ತರ್ತಕ್ಕಂಥ ಒಂದು ರೋಗ ಈ ಉಣ್ಣೆ ಕಾಯಿಲೆ. ಸೊ ಇವುಗಳನ್ನು ನಾವು ಎಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ನಾನು ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ಮನೆ ಮದ್ದನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇದು ಬಂದುಬಿಟ್ಟು ಸಿಂಪಲ್ ಆಗಿರ್ತಕ್ಕಂಥವು. ನಮ್ಮ ಡೈರಿ ಫಾರ್ಮ್ಗೆ ಕೋಳಿಗಳೇನಾದರೂ ಇದ್ದರೆ ಅವುಗಳನ್ನು ಹಸುಗಳಿಗೆ ಕಟ್ಟುವಂಥ ಜಾಗದಲ್ಲಿ ಬಿಟ್ಟು ಬಿಡಿ, ಮರಿಗಳಾಗ್ಬೋದು, ದೊಡ್ಡವಾಗ್ಬೋದು. ಸೊ ಕೋಳಿ ಏನು ಮಾಡುತ್ತೆ ಅಂದರೆ ಉಣ್ಣೆಗಳನ್ನು ಹಿಕ್ಕಿ ತಿನ್ನುತ್ತೆ. ಸೊ ಆ ಉಣ್ಣೆಗಳೀಗ ಕರಿ ಕಪ್ಪು ಬಣ್ಣದ ಒಂದು ಹಸುಗಳಿದ್ದರೆ ಆ ಒಂದು ಮೈಗೆ ನೀವು ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಬಿಳಿ ಬಣ್ಣದ ಹಿಟ್ಟನ್ನು ನೀವು ಮೈ ಮೇಲೆ ಅಂದರೆ ಆ ಒಂದು ಮೈ ಮೇಲೆ ಆ ಉಜ್ಜಿದಾಗ ಸೊ ಅದು ಬೇಗನೆ ಕಾಣ್ತವೆ ಯಾವ ಉಣ್ಣೆಗಳು, ಆಗ ಬೇಗನೆ ಕುಕ್ಕಿ ತಿಂತವೆ ಕೋಳಿಗಳು. ಇದು ಸಿಂಪಲ್, ಅಂದರೆ ಎಲ್ಲನೂ ನಿವಾರಣೆ ಆಗೋದಿಲ್ಲ, ಒಂದು ಟೆನ್ ಪರ್ಸೆಂಟ್ ಆದರೂ ಈ ಒಂದು ರೀತಿಯಲ್ಲಿ ನಿವಾರಣೆ ಆಗುತ್ತೆ ಅನ್ನೋದು ಒಂದು ಇಂಪಾರ್ಟೆಂಟಾಗಿ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ಸೆಕೆಂಡ್ ಒಂದು ಟಿಪ್ಸ್ ಬಂದುಬಿಟ್ಟು ನಮ್ಮ ಮನೆಯಲ್ಲೇ ಸಿಗ್ತಕ್ಕಂತಹ ತಂಬಾಕು. ತಂಬಾಕು ನಿಮಗೆ ಗೊತ್ತಲ್ವ? ಸೊ ಅದೇ ತಂಬಾಕು ಒಂದು ಮನೇಲಿ ಸಿಗಲ್ಲ, ಹೊರಗಡೆ ಎಲ್ಲಾದರೂ ಅಂಗಡೀಲಿ ತೊಗೊಂಬಂದ್ಬಿಟ್ಟು ಒಂದು ನೂರು ಗ್ರಾಮ್ ತಂಬಾಕನ್ನು ಒಂದು ಅರ್ಧ ಲೀಟ್ರ್ ನೀರಲ್ಲಿ ಒಂದು ಐದರಿಂದ ಆರು ಗಂಟೆ ಚೆನ್ನಾಗಿ ನೆನೆಸಿಬಿಟ್ಟು ಅದನ್ನು ನೆನೆಸಿಬಿಟ್ಟು ಆ ನೀರನ್ನು ನೀವು ಆ ಉಣ್ಣೆ ಇರುವಂತಹ ಜಾಗಕ್ಕೆ ಹಚ್ಚಿದರೆ ಆ ಸ್ಮೆಲ್, ಆ ಒಂದು ವಿಷಕ್ಕೆ ಅದು ಖಂಡಿತ ಒಳ್ಳೆ ನಿಲ್ಲಲ್ಲ, ಬಿದ್ದೋಗುತ್ತೆ, ಅದು ಸತ್ತೋಗುತ್ತೆ. ಸೊ ಅದು ನೆಕ್ಸ್ಟ್ ಮೂರನೇದು ಬಂದುಬಿಟ್ಟು ಸಿಂಪಲ್ಲಾಗಿ ನಮ್ಮ ಒಂದು ಸಾಸಿವೆ ಎಣ್ಣೆ, ಸಾಸಿವೆ ಬರುತ್ತಲ್ಲ, ಸಾಸಿವೆ ಎಣ್ಣೆ ಒಂದು ಅರ್ಧ ಲೀಟರ್. ನೆಕ್ಸ್ಟ್ ಆಗಿ ಡೀಸೆಲ್, ನಮ್ಮ ಬೈಕ್ ಬೈಕಲ್ಲ, ದೊಡ್ಡ ದೊಡ್ಡ ಗಾಡಿಗಳಿಗೆ ಹಾಕ್ತಕ್ಕಂತಹ ಡೀಸೆಲ್ ಮತ್ತು ಅದರ ಜೊತೆಗೆ ಸಾಸಿವೆ ಎಣ್ಣೆ, ಡೀಸೆಲ್ಲು ಮತ್ತು ಅದರ ಜೊತೆಗೆ ಒಂದು ಕಾಲು ಕೆ ಜಿ ಉಪ್ಪು, ಈ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಉಣ್ಣೆಗಳು ಇರುವಂಥ ಜಾಗಕ್ಕೆ ಹಚ್ಚಿ ಖಂಡಿತ ಆ ಉಣ್ಣೆಗಳು ಸತ್ತೋಗ್ತವೆ. ಅಂದರೆ ಬಿದ್ದು ಕೆಳಗೆ ಅಲ್ಲಿ ನಿಲ್ಲೋಕ್ಕಾಗದೆ ಆ ಒಂದು ಇದಕ್ಕೆ ಆ ಒಂದು ತೇ ಅದು ವಿಷಕ್ಕೆ ನಿಲ್ಲೋಕ್ಕಾಗದೆ ಅದು ಕೆಳಕ್ಕೆ ಬಿದ್ದೋಗುತ್ತೆ ಮತ್ತು ಅದು ಸತ್ತು ಹೋಗುವಂಥ ಚಾನ್ಸಸ್ ಹೆಚ್ಚಿನಾಗಿರುತ್ತೆ. ಇದು ಮೂರನೇ ಟಿಪ್ಸ್. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ಮೂರು ಮನೆ ಮದ್ದುಗಳಿಗೂ ಅದು ವರ್ಕ್ ಆಗಿಲ್ಲ, ಅದು ಬಿದ್ದಿಲ್ಲ, ಸತ್ತಿಲ್ಲ ಅಂತ ಅಂದರೆ ನೆಕ್ಸ್ಟ್ ನೀವು ಕೆಮಿಕಲ್ ಹೋಗ್ಬಿಟ್ಟು ಕೆಮಿಕಲಲ್ಲಿ ನಾವು ಸ್ಪ್ರೇ ಮಾಡ್ತಕ್ಕಂಥ ಔಷಧಿಗಳಿದ್ದಾವೆ, ಅವುಗಳಿಗೆ ನಾವು ಹೋಗ್ಬೋದು. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ತಾರಾಮೀರ ಅಂತ ಒಂದು ಆಯಿಲ್ ಇದೆ, ತುಂಬಾ ಕೆಟ್ಟವಾದಂಥ ವಾಸನೆ ಬರ್ತಕ್ಕಂಥದ್ದು ಇದು. ಇದನ್ನು ನೀವು ಸ್ವಲ್ಪ ನೀರಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಹ್ಯಾಂಡ್ ಸ್ಪ್ರೇಯರಲ್ಲಾದರೂ ಹೊಡಿಬೋದು, ಅಥವಾ ಅಗ್ರಿಕಲ್ಚರಲ್ ಸ್ಪ್ರೇಯರ್ಸ್, ಹ್ಯಾಂಡ್ ಸ್ಪ್ರೇಯರ್ ಇರ್ತವೆ, ಅಗ್ರಿಕಲ್ಚರಲ್ ಸ್ಪ್ರೇಯರ್ ಇರ್ತವೆ, ಅವುಗಳ ಮುಖಾಂತರ ಆದರೂ ಸ್ಪ್ರೇ ಮಾಡಿ. ಇಲ್ಲ ನನ್ನ ಹತ್ರ ಅದು ಇಲ್ಲ ಅಂತ ಅಂದರೆ ಒಂದು ಸ್ಪಾಂಜ್ ತಗೊಂಡು ಆ ನೀರನ್ನು ಅಂದ್ಕೊಂಡ್ಬಿಟ್ಟು ಮೈ ಮೇಲೆಲ್ಲ ಸವರ್ತಾ ಬಂದರೆ ಸೊ ಉಣ್ಣೆಗಳು ಬಿದ್ದೋಗುತ್ತೆ. ತಾರಾಮೀರ ಆಯಿಲ್ ಅದಕ್ಕೂ ಬಿದ್ದೋಗಿಲ್ಲ ಅಂದರೆ ನಿಮಗೆ ಬೂಟೆಕ್ಸ್ ಆಯಿಲ್ ಬರುತ್ತೆ, ಸೊ ಅದನ್ನು ಸಹ ನೀವು ನೀರಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಆ ರೀತಿಯಾಗಿಯೂ ಕಂಟ್ರೋಲ್ ಮಾಡ್ಕೋಬೋದು. ಒಟ್ಟಾರೆಯಾಗಿ ಉಣ್ಣೆಗಳೇ ಬರದಂತೆ ನಾವು ನೋಡ್ಕೊಳ್ಳೋದ್ರಿಂದ ಉಣ್ಣೆಗಳನ್ನು ನಿವಾರಣೆ ಮಾಡಬೇಕು. ಉಣ್ಣೆಗಳೇ ಬರದಂತೆ ಯಾವ ರೀತಿ ನೋಡ್ಕೋಬೇಕು ಅಂದರೆ, ಸೊ ಹಸುಗಳಲ್ಲಿ ಇಮ್ಯುನಿಟಿ ಪವರ್ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗಬೇಕು. ಇಮ್ಯುನಿಟಿ ಪವರ್ ಯಾವ ರೀತಿ ಇನ್ಕ್ರೀಸ್ ಆಗುತ್ತೆ ಅಂದರೆ ನಾವು ಕೊಡೋ ಪ್ರೋಟೀನ್ಸಲ್ಲಿ, ನಾವು ಕೊಡುವಂತಹ ಪೋಷಕಾಂಶಗಳಲ್ಲಿ, ನಾವು ಕೊಡುವಂತಹ ಮೇವಿನಲ್ಲಿ, ನಾವು ಕೊಡುವಂತಹ ಮಿನರಲ್ ಮಿಕ್ಸ್ಚರಲ್ಲಿ, ಇವೆಲ್ಲವನ್ನು ದಾಣಿ ಮಿಶ್ರಣದಲ್ಲಿ ಇವೆಲ್ಲವನ್ನು ನಾವು ಕೊಡ್ತಾ ಆ ಒಂದು ಹಸುವಿನ ಪೋಷಣ ಅಂದರೆ ಆ ಹಸುವಿನ ಒಂದು ಗ್ರೋತ್ ಚೆನ್ನಾಗಾಗಿದೆ ಅಂತ ಅಂದರೆ, ಇಮ್ಯುನಿಟಿ ಪವರ್ ಚೆನ್ನಾಗಿ ಬಂದಿದೆ ಅಂತ ಅಂದರೆ, ಸೊ ಅಲ್ಲಿ ಉಣ್ಣೆಗಳ ಕಾಟ ಅನ್ನೋದು ತೀರಾ ಕಡಿಮೆ ಇರುತ್ತೆ. ಆವಾಗ ಅದು ಆಟೋಮೆಟಿಕ್ಕಾಗಿ ಆ ಉಣ್ಣೆಗಳು ಬರದಂತೆ ನೋಡ್ಕೋಬೋದು. ಸೊ ಇಷ್ಟನ್ನು ಮಾಡ್ತಾ ನಿಮ್ಮ ಡ ಹಸುಗಳನ್ನು ನೀವು ಕಾಪಾಡ್ಕೊಳ್ತೀರೋ ಉಣ್ಣೆಗಳಿಂದ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋನ ಎಂಡ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮಗೊಂದು ಮೈನ್ ಇಂಪಾರ್ಟೆಂಟ್ ವಿಷಯ ಏನು ಅಂತ ಅಂದರೆ, ಸೊ ನನ್ನ ವಿಡಿಯೋಗಳನ್ನು ನೀವು ಯಾವಾಗಲೂ ವೀಕ್ಷಿಸಬೇಕು, ಫಸ್ಟ್ ನೋಟಿಫಿಕೇಷನ್ಸ್ ನನಗೆ ಬರಬೇಕು ಅಂತ ಅಂದರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಆಗಿದ್ದೀರಲ್ವ, ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಅದರ ಕೆಳಗಡೆ ಆಲ್ ಅಂತ ಬರುತ್ತೆ. ಆಲನ್ನು ಕ್ಲಿಕ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ನೀವೆಲ್ಲ ವಿಡಿಯೋವನ್ನು ವಾಚ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ, ಇದನ್ನು ಲೈಕ್ ಮಾಡ್ತೀರಂತ ನಂಬಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.